ಯಾವುದೇ ಕ್ಷೇತ್ರದಲ್ಲಿ ಸಾಧನೆ ಮಾಡಲು ಶಾರ್ಟ್ ಕಟ್ ಇರೋದಿಲ್ಲ. ಹೆಚ್ಚಿನ ಪರಿಣಿತಿ ಪಡೆಯಲು, ಸಾಧಿಸಲು ನಿರಂತರ ಅಭ್ಯಾಸ ಅಗತ್ಯ ಅಂತ ಸ್ವರ ಸುಮನ ಬಿರುದಾಂಕಿತ ಖ್ಯಾತ ಗಾಯಕಿ ವಿದುಷಿ ಸುರೇಖಾ ಹೆಗ್ಡೆ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಭಾನುವಾರ ನಗರದ ತುಳಜಾ ಭವನ್ನಲ್ಲಿ ಭಾವಸಾರ ಕ್ಷತ್ರಿಯ ಮಹಾಜನ ಸಮಾಜ ಹಾಗೂ ಭಾವಸಾರ ಕ್ಷತ್ರಿಯ ಯುವಕ ಸಂಘದ ವತಿಯಿಂದ ಆಯೋಜಿಸಲಾಗಿದ್ದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಅವರು ಸ್ವರ ಸುಮನ ಎಂಬ ಬಿರುದು ಗೌರವ ಸ್ವೀಕರಿಸಿ ಅವರು ಮಾತನಾಡಿದ್ದಾರೆ. ಸಾಧನೆಗೈಯಲು ನಿರಂತರವಾದ ಶ್ರದ್ಧೆ, ಏಕಾಗ್ರತೆ, ಅಚಲ ಮನಸ್ಸು ಇರಬೇಕು. ಆಗ ಮಾತ್ರ ಯಾವುದೇ ಕ್ಷೇತ್ರದಲ್ಲಿ ಸಾಧನೆ ತೋರಲು, ಯಶಸ್ಸು ಕಾಣಲು ಸಾಧ್ಯ ಎಂದು ಯುವ ಪೀಳಿಗೆಗೆ ಹಾಗೂ ಪೋಷಕರಿಗೆ ಕಿವಿಮಾತು ಹೇಳಿದರು. ಅನೇಕ ಪೋಷಕರು ಇತ್ತೀಚಿನ ದಿನಗಳಲ್ಲಿ ತಮ್ಮ ಮಗಳಿಗೆ, ತಮ್ಮ ಮಗನಿಗೆ ಸಂಗೀತಾಭ್ಯಾಸ ಮಾಡಿಸಿ ಎಂದು ದುಂಬಾಲು ಬಿದ್ದು ಒಂದೆರಡು ತಿಂಗಳಲ್ಲಿ ಯಾವುದಾದರೂ ರಿಯಾಲಿಟಿ ಶೋನಲ್ಲಿ ಹಾಡಬಹುದಾ ಎಂದು ಕೇಳ್ತಾರೆ. ಇದು ಶೋಚನೀಯ ಸ್ಥಿತಿಯಾಗಿದ್ದು, ಇಂದಿನ ಪೀಳಿಗೆಯಲ್ಲಿ ಹಲವಾರು ಜನರು ಸಾಧಿಸಲು ತಯಾರಿಲ್ಲ. ಬಂದ ತಕ್ಷಣ ಹರಿಬಿರಿಯಲ್ಲಿ ಕಲಿಯಲು ಹಾತೊರಿತಾರೆ. ತಕ್ಷಣ ಯಶಸ್ಸು ಸಿಗ್ಬೇಕೆಂದು ಬಯಸ್ತಾರೆ. ಇದು ತಪ್ಪು ನಿರ್ಧಾರವಾಗಿದ್ದು, ತಾಳ್ಮೆಯಿಂದ ಸಾಧಿಸಿದರೆ ಪ್ರಶಸ್ತಿ, ಬಿರುದು, ಸನ್ಮಾನಗಳು ತಾನಾಗಿಯೇ ಹುಡುಕಿಕೊಂಡು ಬರುತ್ತದೆ. ನಿರಂತರ ಸಾಧನೆಯೇ ಉತ್ತುಂಗಕ್ಕೆ ಏರಲು ಸಾಧ್ಯ ಎಂದರು. ಇನ್ನು ಇದೇ ವೇಳೆ ತಮಗೆ ಸ್ವರಸುಮನ ಎಂಬ ಬಿರುದು ನೀಡಿದ್ದಕ್ಕೆ ಧನ್ಯವಾದ ತಿಳಿಸಿದ ಅವರು, ಈ ಪುರಸ್ಕಾರದ ಮೂಲಕ ತಮಗೆ ಹೊಸ ಹುಮ್ಮಸ್ಸು, ಇಂಬು ಸಿಕ್ಕಂತಾಗಿದೆ ಎಂದು ತಮ್ಮ ಅನಿಸಿಕೆ ವ್ಯಕ್ತಪಡಿಸಿದರು.